ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ತಾಳಮದ್ದಲೆಯ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸುಮಾರು ದಿನದ ಹಿಂದೆ ನಡೆದಂತಹ ಒಂದು ಕಾರ್ಯಕ್ರಮದ ವಿಡಿಯೋ ಅದಾಗಿತ್ತು. ನಮ್ಮನೆಯವರ ಮಾವನ ಮಗಳ ಮದುವೆಯ ನಿಮಿತ್ತ ನಡೆದಂತಹ ಒಂದು ಮಿತ್ರ ಭೋಜನದ ಕಾರ್ಯಕ್ರಮದಲ್ಲಿ ಮಾಡಿದಂತಹ ಒಂದು ತಾಳಮದ್ದಲೆಯ ಪ್ರಸಂಗ ಆಗಿತ್ತು ಅದು ನಮ್ಮದು. ಫೆಬ್ರವರಿ ತಿಂಗಳ ಇಪ್ಪತ್ತೈದನೇ ತಾರೀಕು ನಮ್ಮ ತಾಲೂಕಿನ ಕಾರ್ಮಿಕ ಭವನದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮ ಅದಾಗಿತ್ತು. ಹಲವಾರು ಜನ ಕಾರ್ಯಕ್ರಮದ ಒಂದು ವಿಡಿಯೋವನ್ನ ನೋಡಿ ಹರಸಿದ್ದೀರಾ, ಹಾರೈಸಿದ್ದೀರಾ. ಮತ್ತೆ ಕೆಲವರು ನಮ್ಮ ಒಂದು ತಪ್ಪುಗಳನ್ನ ತಿದ್ದಿದ್ದೀರಾ. ತಪ್ಪುಗಳನ್ನ ತಿದ್ದೋದು ಕೂಡ ಒಂದು ಉತ್ತಮವಾದಂತಹ ಸಲಹೆ ಅಲ್ವಾ. ಪ್ರೀತಿ ಇದ್ದವರು ನಮ್ಮ ತಪ್ಪನ್ನ ತಿದ್ದುತ್ತಾರೆ. ಎಲ್ರಿಗೂ ಧನ್ಯವಾದಗಳು. ಯಾಕೆಂದ್ರೆ ನಮ್ಮ ತಪ್ಪನ್ನ ಬೇರೆಯವ್ರು ಹೇಳಿದಾಗ ಮಾತ್ರ ಅದು ತಪ್ಪು ಅಂತ ಅನ್ ಗೊತ್ತಾಗತ್ತೆ ನಮಗೆ. ಇಲ್ಲಾಂದ್ರೆ ತಪ್ಪಲ್ಲ ಇದು ಅಂತ ಅಂದ್ಕೊಂಡೆ ನಾವು ಮುನ್ನಡೀತಾ ಇರ್ತೀವಿ ಅಲ್ವಾ. ಮಿತ್ರ ಭೋಜನದ ದಿನದಂದು ನಾವು ಜಾಂಬವತಿ ಕಲ್ಯಾಣ ಅನ್ನೋ ಒಂದು ಪ್ರಸಂಗವನ್ನ ಮಾಡಿದ್ವಿ. ಆ ಪ್ರಸಂಗಕ್ಕೆ ನಮ್ಮ ಹೆಚ್ಚಿನ ಒಂದು ತಯಾರಿ ಆಗಿರ್ಲಿಲ್ಲ. ಯಾಕೆಂದ್ರೆ ಬೇಸಿಗೆ ಸಮಯ ಆಗಿತ್ತು, ಒಂದಷ್ಟು ಜವಾಬ್ದಾರಿಗಳು ಇತ್ತು, ಹಾಗೆ ಎಲ್ಲ ಕಡೆ ಮದುವೆ ಮುಂಜಿಯ ಒಂದು ಕಾರ್ಯಕ್ರಮ ಇತ್ತು. ಹಾಗಾಗಿ ತರಗತಿಗೆ ಹೆಚ್ಚಿಗೆ ಹೋಗ್ಲಿಕ್ಕಾಗ್ಲಿಲ್ಲ. ಹಾಗಾಗಿ ಹಲವು ತಪ್ಪುಗಳಿವೆ ಅದರಲ್ಲಿ. ನನ್ನದಂತೂ ಜಾಸ್ತಿ ತಪ್ಪಿದೆ. ಯಾಕೆಂದ್ರೆ ನನಗೆ ಕ್ಲಾಸಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಆಗಿತ್ತು. ನಾವು ತಾಳಮದ್ದಲೆಯ ಕಲೆಯನ್ನ ಕಲಿಯುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂದ ತಕ್ಷಣ ಇವರ ಮಾವನವರು ನಮಗೊಂದು ಅವಕಾಶವನ್ನ ಕೊಟ್ಟರು. ಬಂದಂತಹ ಅವಕಾಶವನ್ನ ಬಿಡೋದು ಬೇಡ ಅಂತೇಳಿ ಒಪ್ಕೊಂಡ್ವಿ. ನಾನಾಗ್ಲಿ ನನ್ನ ಗೆಳತಿಯರಾಗ್ಲಿ ಯಾರೂ ಕೂಡ ಇದುವರೆಗೂ ಇಷ್ಟು ದೊಡ್ಡದಾದಂತಹ ಒಂದು ಕಲಾ ವೇದಿಕೆಯ ಮೆಟ್ಟಿಲನ್ನೇ ಹತ್ತಿದವರಲ್ಲ. ತುಂಬಾ ಅಂದ್ರೆ ತುಂಬಾ ಭಯ ಆಯಿತು. ಮೊದಲನೇ ಬಾರಿ ಇಷ್ಟು ದೊಡ್ಡದಾದಂತಹ ವೇದಿಕೆಯ ಮೇಲೆ ಒಂದು ಪ್ರಸಂಗವನ್ನ ಹೇಳೋದು ಅಂದ್ರೆ ತುಂಬಾ ಭಯ ಆಯಿತು. ನಾವು ಆಡುವ ಮಾತಿಗಿಂತಲೂ ನಮ್ಮ ಹೃದಯದ ಬಡಿತದ ಶಬ್ದನೇ ಹೆಚ್ಚಿಗೆ ಕೇಳ್ಬಿಟ್ರೆ ಅದನ್ನೂ ಅಷ್ಟು ಭಯ ಆಯಿತು, ಅಷ್ಟು ಹೆದರಿಕೆ ಆಯಿತು. ಆದ್ರೂ ಸಾವರಿಸ್ಕೊಂಡು ಎಲ್ಲರೂ ನಮ್ಮ ಆತ್ಮೀಯರೇ ಇಲ್ಲಿರುವವರು ಅಂತ ಅಂದ್ಕೊಂಡು ಒಂದು ಪ್ರಸಂಗವನ್ನ ಮಾಡಿದ್ವಿ. ಪ್ರಯತ್ನ ಕೂಡ ಒಂದು ಯಶಸ್ಸಿನ ಮೊದಲನೇ ಮೆಟ್ಟಿಲು ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಜಾಂಬವತಿ ಕಲ್ಯಾಣ ಅನ್ನೋ ಒಂದು ಪ್ರಸಂಗವನ್ನ ಚಿಕ್ಕದಾಗಿ ಚೊಕ್ಕದಾಗಿ ತಂದೆಯಂತಹ ಕಾಳಜಿ ಉಳ್ಳಂತಹ ನಮ್ಮ ಗುರುಗಳಾದಂತಹ ನರಸಿಂಹ ಅವರು ಚಿಕ್ಕದಾಗಿ ಬರೆದು ಕೊಟ್ಟಿದ್ರು. ಕಲಿಯೋದಕ್ಕೆ ವಯಸ್ಸಿನ ಹಂಗಿಲ್ಲ ಅಂತ ಹೇಳ್ತಾರೆ, ಆದ್ರೆ ಸಮಯದ ಹಂಗಂತೂ ಇದೆ ಸ್ನೇಹಿತರೆ. ಯಾಕೆಂದ್ರೆ ಕಲಿಯುವಂತಹ ಸಮಯದಲ್ಲಿ ಕಲ್ತ್ರೆ ಮಾತ್ರ ಅಂತಹ ಕಲೆಗಳೆಲ್ಲ ಬೇಗ ನಮ್ಮ ಕರಗತವನ್ನ ಮಾಡ್ಕೋಬಹುದು. ಇಲ್ಲಾಂದ್ರೆ ಸಮಯದ ಅಭಾವದಿಂದ ಖಂಡಿತ ಕಷ್ಟ ಅಂತ ಅನಿಸ್ತು ನಮ್ಗೆ. ನಮ್ಮ ಹಲವು ತಪ್ಪುಗಳನ್ನ ತಿದ್ದುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು, ಆದ್ರೂ ತಪ್ಪುಗಳಂತೂ ಜಾಸ್ತಿ ಇವೆ. ಶ್ರುತಿ ಸಿಗ್ಲೇ ಇಲ್ಲ ನಮ್ಗೆ. ಎಷ್ಟೇ ಪ್ರಯತ್ನ ಪಟ್ಟರು ಸಿಕ್ಕಂತಹ ಶ್ರುತಿ ಕೂಡ ಇಷ್ಟು ದೊಡ್ಡದಾದಂತಹ ಒಂದು ಸಭೆಯಲ್ಲಿ ಭಯದಿಂದ ಆ ಶ್ರುತಿ ಎಲ್ಲ ಓಡೋಗ್ಬಿಡ್ತು. ದಕ್ಷಿಣ ಕನ್ನಡದ ಕಡೆಗಳೆಲ್ಲ ಸಹಜವಾಗಿ ಮಾತನಾಡಿ ತಾಳಮದ್ದಲೆ ಮುಗಿಸ್ತಾರೆ. ಆದ್ರೆ ಉತ್ತರ ಕನ್ನಡದ ಕಡೆ ಹಾಗಲ್ಲ ಅಲ್ವಾ, ಶ್ರುತಿ ಸಿಗ್ಲಿಕ್ಕೆ ಬೇಕು. ನಮಗೆ ಶ್ರುತಿ ಸಿಗ್ಲೇ ಇಲ್ಲ. ಕಾರ್ಯಕ್ರಮ ಅಂತೂ ಮುಗೀತು. ಒಂದು ಸವಿ ನೆನಪಾಗಿದ್ದನ್ನ ನಾನು ಜೋಡಿಸಿಟ್ಕೊಂಡಿದ್ದೇನೆ. ತಪ್ಪನ್ನ ಮತ್ತೆ ಮತ್ತೆ ನೋಡೋದ್ರಿಂದ ತಿದ್ಕೋಬಹುದು ಅನ್ನೋ ಒಂದು ಕಾರಣದಿಂದನೂ ಸಹ. ನಂಗಂತೂ ತಾಳಮದ್ದಲೆ ಯಕ್ಷಗಾನದ ಕಲೆಗಳೆಲ್ಲ ತುಂಬಾ ಇಷ್ಟವಾದಂತಹ ಕಲೆ. ಎಂದು ಮುಗಿಯದಂತಹ ಧಾರಾವಾಹಿಯನ್ನು ನಾನು ಯಾವತ್ತೂ ನೋಡೋದೇ ಇಲ್ಲ. ನನಗೆ ತಾಳಮದ್ದಲೆ ತುಂಬಾ ಇಷ್ಟ. ಹಾಗಾಗಿ ವಾರಕ್ಕೊಂದೆರಡಾದ್ರೂ ತಾಳಮದ್ದಲೆಯ ಒಂದು ವಿಡಿಯೋಗಳನ್ನ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೇನೆ. ಯಕ್ಷಗಾನ ತಾಳಮದ್ದಲೆ ಎಲ್ಲ ಇಷ್ಟ ಆಗೋದಕ್ಕೆ ಕಾರಣ ನನ್ನ ಅಪ್ಪ. ನನ್ನ ಅಪ್ಪ ಕೂಡ ಒಂದು ತಾಳಮದ್ದಲೆಯ ಯಕ್ಷಗಾನದ ಕಲಾವಿದರಾಗಿದ್ರು. ಅವರು ಮಾಡಿದಂತಹ ಒಂದೆರಡು ಪ್ರಸಂಗಗಳನ್ನ ನಾನು ನೋಡಿದ್ರಿಂದ ನನಗೂ ತಾಳಮದ್ದಲೆಯನ್ನ ಕಲಿಬೇಕು ಅನ್ನೋ ಒಂದು ಆಸೆ ಇತ್ತು.
ಅಪ್ಪನಿಗೆ ಹೆಚ್ಚಿಗೆ ಯಕ್ಷಗಾನದ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಆಗಿನ ಕಾಲ ಸುಮಾರು ನಲವತ್ತು ನಲವತ್ತೈದು ವರ್ಷದ ಹಿಂದಿನ ಒಂದು ಮಾತು ಇದು. ಹಳ್ಳಿಯ ಬದುಕು, ಮನೆಯ ಹಿರಿಯ ಮಗನಾಗಿ ಹದಿನೆಂಟು ವರ್ಷಕ್ಕೆ ಅವರ ಅಪ್ಪನನ್ನ ಅಂದರೆ ನನ್ನ ಅಜ್ಜನನ್ನ ಕಳ್ಕೊಂಡು ಮನೆಯ ಜವಾಬ್ದಾರಿ ಎಲ್ಲ ಇವರಿಗೆ ಬಿತ್ತು. ಹಾಗಾಗಿ ಅನಿವಾರ್ಯವಾಗಿ ಯಕ್ಷರಂಗದಿಂದ ಹಿಂದೆ ಸರಿದ್ರು. ಅವರ ಒಂದು ಯಕ್ಷ ಸೇವೆಯ ಫೋಟೋ ಆಗಲಿ ವಿಡಿಯೋ ಆಗಲಿ ಯಾವುದು ಕೂಡ ನಮಗೆ ಸಿಗಲೇ ಇಲ್ಲ. ಹದಿನೆಂಟು ವರ್ಷದ ಹಿಂದೆ ಅಪ್ಪನನ್ನು ಕೂಡ ಕಳ್ಕೊಂಡ್ವಿ ನಾವು. ಈಗ ಜೀವ ಜೊತೆಗಿಲ್ಲ, ನೆನಪುಗಳಷ್ಟೇ ಜೊತೆಯಲ್ಲಿರುವಂಥದ್ದು. ಹಾಗೆ ಸ್ನೇಹಿತರೆ, ಇದು ಬೇಸಿಗೆಯಲ್ಲಿ ಕಳೆದಂತಹ ಒಂದಷ್ಟು ಕ್ಷಣಗಳನ್ನು ಜೋಡಿಸಿಟ್ಕೊತಾ ಇದ್ದೇನೆ ಒಂದು ನೆನಪಾಗಿ. ಯಾಕೆಂದರೆ ಮಕ್ಕಳಿಗೆಲ್ಲ ಸ್ವಲ್ಪ ದೊಡ್ಡವರಾದ್ಮೇಲೆ ಈ ಒಂದು ವಿಡಿಯೋನ ನೋಡಿದರೆ ಬಾಲ್ಯ ಹೀಗಿತ್ತು ಅಂತ ಒಂದು ನೆನಪಿಗಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಲಸಿನ ಹಣ್ಣನ್ನು ತಿಂತಾ ಇದ್ದೀವಿ. ಮಗನ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಸೇರಿದ್ರು. ಉಪ್ಪಿನಕಾಯಿಗೆ ಲಿಂಬೆಹಣ್ಣಿನ ರಸ, ಕೊಬ್ಬರಿ ಎಣ್ಣೆನೆಲ್ಲ ಸೇರಿಸಿ ಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಸ್ನೇಹಿತರೆ, ನಾನಿಲ್ಲಿ ಅಕ್ಕಿಯ ವಡೆಯನ್ನು ಮಾಡೋದಕ್ಕೋಸ್ಕರ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೇನೆ. ಗಟ್ಟಿ ವಡೆಯನ್ನು ಮಾಡ್ತಾ ಇದ್ದೇನೆ. ಅಂದರೆ ಸುಮಾರು ದಿನಗಳ ಕಾಲ ಇರುತ್ತೆ ಇದು, ಒಂದು ತಿಂಗಳ ಕಾಲ ಕೂಡ ಇರುತ್ತೆ. ಗರಿ ಗರಿಯಾದಂತಹ ಗಟ್ಟಿ ವಡೆ ತುಂಬ ಚೆನ್ನಾಗಾಗತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಎಂಟು ಲೋಟ ಅಕ್ಕಿಯನ್ನು, ಅಂದರೆ ರೇಷನ್ ಅಕ್ಕಿಯನ್ನು ಮೂರು ಗಂಟೆಗಳ ಕಾಲ ನೆನೆ ಹಾಕ್ಕೊಂಡಿದ್ದೆ. ಆಮೇಲೆ ಚೆನ್ನಾಗಿ ತೊಳೆದು ಅದನ್ನು ಹರಿವಿಟ್ಟಿದ್ದೇನೆ, ನೀರು ಆರಲಿ ಅಂತ, ನೀರಿನ ಪಸೆ ಆರೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಎಂಟು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನ ಬೇಳೆಯನ್ನು ನೆನೆಸಿಟ್ಕೊಂಡೆ. ಅದೊಂದು ಎರಡು ಮೂರು ತಾಸು ನೆನೆ ಹಾಕಿದ್ದೇನೆ. ಹಾಗೆ ಅದನ್ನೆಲ್ಲ ಚೆನ್ನಾಗಿ ತೊಳೆದು, ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ಈಗ ರುಬ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಹಾಗೆ ಜೀರಿಗೆ, ಸೂಜಿ ಮೆಣಸನ್ನೆಲ್ಲ ಹಾಕ್ತಾ ಇದ್ದೇನೆ. ಖಾರಕ್ಕೋಸ್ಕರ ಸೂಜಿ ಮೆಣಸನ್ನು ಹಾಕಿದ್ದೇನೆ. ಒಂದು ಲೋಟ ಉದ್ದಿನ ಬೇಳೆಗೆ ಅರ್ಧ ಲೋಟ ಅಷ್ಟೇ ನೀರನ್ನು ಹಾಕಿದ್ದೇನೆ, ಹೆಚ್ಚಿಗೆ ನೀರು ಹಾಕುವಂತಿಲ್ಲ ಇದಕ್ಕೆ. ಹಾಗೆ ಎಲ್ಲವನ್ನ ಚೆನ್ನಾಗಿ ರುಬ್ಕೊಳ್ತಾ ಇದ್ದೇನೆ. ಸೂಜಿ ಮೆಣಸು, ಜೀರಿಗೆ, ಇಂಗನ್ನು ಕೂಡ ಹಾಕಿದ್ದೇನೆ ನಾನು ಇದಕ್ಕೆ. ಹಾಗೆ ಅಕ್ಕಿಯ ಪ್ರಮಾಣವನ್ನು ಲಕ್ಷ್ಯದಲ್ಲಿಟ್ಕೊಂಡು ಉಪ್ಪನ್ನು ಹಾಕಿ ಸೇರಿಸ್ಕೊಂಡು ರುಬ್ಕೊಂಡಿದ್ದೇನೆ. ತುಂಬ ತೆಳ್ಳಗೆ ರುಬ್ಕೊಂಡಿಲ್ಲ, ಗಟ್ಟಿಯಾಗಿ ರುಬ್ಕೊಂಡಿದ್ದೇನೆ ನೋಡಿ ಸ್ನೇಹಿತರೆ. ಈ ಒಂದು ಹದಕ್ಕೆ ಹಿಟ್ಟನ್ನು ರುಬ್ಕೊಂಡು ಇಟ್ಕೊಂಡಿದ್ದೇನೆ. ಉದ್ದಿನ ವಡೆನ ಈ ಥರ ಮಾಡಿಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಪರಿಮಳಯುಕ್ತವಾಗಿರುತ್ತೆ. ಜೀರಿಗೆ ಮತ್ತು ಇಂಗನ್ನೆಲ್ಲ ಸೇರಿಸಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಒಮ್ಮೆ ಮಾಡಿಕೊಡಿ, ತುಂಬ ರುಚಿಯಾಗತ್ತೆ. ಅಕ್ಕಿ ಮಾತ್ರ ರೇಷನ್ ಅಕ್ಕಿನೇ ತಗೋಬೇಕು ನೋಡಿ. ಈ ಒಂದು ಹದಕ್ಕೆ ಹಿಟ್ಟನ್ನು ಮಾಡಿಕೊಂಡು ಇದಕ್ಕೆ ನಾನು ಮಿಕ್ಸಿಯಲ್ಲಿ ಅಕ್ಕಿಯನ್ನು ಪುಡಿ ಮಾಡ್ಕೊಂಡಂತಹ ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೇನೆ. ಹರವಿಟ್ಟಂತಹ ಅಕ್ಕಿ ಸ್ವಲ್ಪ ಆರಿದ ನಂತರ ನಾನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೇನೆ. ತುಂಬ ನುಣುಪಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಜರಿ ಜರಿಯಾಗಿ ಇಟ್ಕೊಂಡು ಜರಡಿ ಮಾಡಿದ್ದೇನೆ. ಯಾಕೆಂದರೆ ತುಂಬ ನುಣುಪಾಗೂ ಕೂಡ ಆಗಬಾರ್ದು, ತುಂಬ ಜರಿ ಜರಿಯಾಗೂ ಇರಬಾರ್ದು. ಅಂತಹ ಒಂದು ಪುಡಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಜರಡಿ ಮಾಡಿದ್ದೇನೆ. ತುಂಬ ನುಣುಪಾದರೆ ವಡೆ ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಂತ ತುಂಬ ಜರಿ ಜರಿ ಇದ್ರೂ ಕೂಡ. ಒಂದು ಲೋಟ ಉದ್ದಿನ ಬೇಳೆಯನ್ನು ನಾನು ಹೇಳಿದ ಥರ ರುಬ್ಕೊಂಬಿಟ್ರೆ ಇದಿಷ್ಟು ಹಿಟ್ಟಿಗೆ ಸಮನಾಗತ್ತೆ. ಹೆಚ್ಚಿಗೆ ತೆಳ್ಳಗಾಗಲ್ಲ, ಹೆಚ್ಚಿಗೆ ಗಟ್ಟಿ ಕೂಡ ಆಗಲ್ಲ.
ಸುಮಾರೊಂದು ಅರ್ಧ ತಾಸು ಹಾಗೆ ಬಿಟ್ಟು ನೆನೆಯಲು ಬಿಟ್ಟು ಆಮೇಲೆ ಕರೆದ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಮಾತ್ರ ತುಂಬ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾಯದೇ ಇದ್ದರೆ ಈ ಥರ ಮುಳ್ಳುಗಳು ಏಳಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಇದು, ತಿನ್ನೋದಕ್ಕಂತೂ ತುಂಬ ರುಚಿಯಾಗುತ್ತೆ. ತುಂಬ ದಿನಗಳ ಕಾಲ ಕೂಡ ಇಡಬಹುದು. ಯಾರಾದರೂ ಅತಿಥಿಗಳು ಬರ್ತಾರೆ ಅಂತ ಗೊತ್ತಾದರೆ ಮೊದಲೇ ಕೂಡ ಮಾಡಿಟ್ಕೋಬಹುದು ನಾವು. ನಮ್ಮನೆಗೂ ನೆಂಟರು ಬರೋರಿದ್ರು, ಅದಕ್ಕೋಸ್ಕರ ಮೊದಲೇ ಮಾಡಿಟ್ಕೊಂಡಿದ್ದೇನೆ ನಾನು ಸ್ನೇಹಿತರೆ. ತುಂಬ ವರ್ಷದ ನಂತರ ಇದೇ ಮೊದಲನೇ ಬಾರಿಗೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ನಮ್ಮ ಒಂದು ಆತ್ಮೀಯ ಸಂಬಂಧಿಕರು ಅಂತಲೇ ಹೇಳ್ಬೋದು. ತುಂಬ ಹತ್ತಿರದ ಸಂಬಂಧಿಕರು ಕೇರಳದಿಂದ ಬರ್ತಾ ಇದ್ದಾರೆ. ನನ್ನ ಅಮ್ಮನ ಅಜ್ಜನ ಮನೆಯ ಮಾವ ಎಲ್ಲ ಬರ್ತಾ ಇದ್ದಾರೆ. ಮುಖತಃ ನಾವು ಇದೇ ಮೊದಲನೇ ಬಾರಿ ಭೇಟಿ ಆಗ್ತಾ ಇರೋದು, ಹಾಗಾಗಿ ಏನೋ ಒಂದು ಸಂಭ್ರಮ ಸ್ನೇಹಿತರೆ. ಇವರು ಕೇರಳದ ಒಂದು ಪ್ರಸಿದ್ಧ ಜಾದೂಗಾರರಾಗಿದ್ರು, ಜೊತೆಗೆ ಶಿಕ್ಷಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ರು. ಈಗ ನಿವೃತ್ತಿ ಬದುಕು, ಹಾಗಾಗಿ ಈ ಕಡೆ ಎಲ್ಲ ಹೊಸದಾಗಿ ಮೊದಲನೇ ಬಾರಿ ಬರ್ತಾ ಇದ್ದಾರೆ. ಇಲ್ಲಿ ಮಗನಿಗೆ ಒಂದಷ್ಟು ಜಾದುವನ್ನ ತೋರಿಸ್ಕೊಡ್ತಾ ಇದ್ದಾರೆ. ಮಗನಿಗೆ ತುಂಬಾ ಇಷ್ಟ ಇದು. ನಾ ಮೊದಲೇ ಹೇಳಿದ್ದೆ ಇವರು ಜಾದು ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಬಂದ ತಕ್ಷಣ ಅವರು ಜಾದೂನ ಮಾಡಿ ತೋರಿಸ್ಬೇಕು ಅಂತ ಹೇಳಿ ಮಗ ಹಠ ಶುರು ಮಾಡ್ದ. ಹಾಗಾಗಿ ಜಾದೂನ ಮಾಡ್ತಾ ಇದ್ದಾರೆ. ಹಾಗೆ ಚಾ ತಿಂಡಿ ಎಲ್ಲ ಮುಗೀತು. ವಡೆ ತುಂಬ ಇಷ್ಟ ಆಯಿತು, ತುಂಬ ರುಚಿಯಾಗಿತ್ತು ಅಂತಂದರು. ಪಪ್ಪಾಯಿ ಹಣ್ಣು ಕೂಡ ಆಗಿತ್ತು ಮನೇಲಿ, ಅದನ್ನೆಲ್ಲ ಕೊಯ್ದು ಕೊಟ್ಟೆ, ತುಂಬ ಸ್ವೀಟ್ ಇತ್ತು ಅಂತಂದರು. ನೈಸರ್ಗಿಕವಾಗಿ ಬೆಳೆದಂತಹ ಹಣ್ಣಾಗಿತ್ತು ಅದು, ಹಾಗಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ಈಗ ನಾವು ಅಮ್ಮನ ಮನೆಗೆ ಬಂದಿದ್ದೇವೆ. ಅಮ್ಮನ ಮನೆ ಈಗ ತುಂಬ ದೂರ ಆಗಲ್ಲ, ಬೇಗ ಬರ್ಬೋದು. ಒಂದು ಹತ್ತು ನಿಮಿಷಕ್ಕೆ ನಾನು ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಬರ್ಬೋದು. ಅಮ್ಮನ ಮನೆ ಮಧ್ಯಾಹ್ನ ಊಟಕ್ಕೆ ಬಂದಿದ್ವಿ. ಅಮ್ಮ ಕಡುಬನ್ನೆಲ್ಲ ಮಾಡಿದ್ರು. ಅಮ್ಮಂಗಂತೂ ತುಂಬ ಖುಷಿ, ಯಾಕೆಂದರೆ ತನ್ನ ಅಜ್ಜನ ಮನೆಯವ್ರು ಬಂದಿದ್ದಾರೆ ಅನ್ನೋ ಒಂದು ಸಂಭ್ರಮ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಅಂದರೆ ಆ ದಿನ ಸ್ನೇಹಿತರೆ, ತುಂಬ ಹಿಂದಿನ ದಿನವನ್ನು ನಾನಿಲ್ಲಿ ಜೋಡಿಸಿಟ್ಕೋತಾ ಇದ್ದೇನೆ. ನಮ್ಮ ಕಡೆಗೆ ಯಾರ್ಯಾರು ಸಂಬಂಧಿಕರಿದ್ದಾರೋ ಅವ್ರ ಮನೆಗೆಲ್ಲ ಹೋಗಿ ಬಂದರು, ಸಾಧ್ಯ ಆದಷ್ಟು ಎಲ್ಲ ಕಡೆನೂ ಹೋಗಿ ಬಂದರು. ಮತ್ತೆ ಒಂದು ಹೊಸ ಸಂಬಂಧ, ಅಂದರೆ ಹಳೆಯ ಸಂಬಂಧವೇ ಮತ್ತೆ ಹೊಸದಾಯಿತು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಯಿತು. ತುಂಬ ವರ್ಷ ನಂತರ ನಾವು ಮೊದಲನೇ ಬಾರಿ ಎಲ್ಲ ಭೇಟಿ ಆಗ್ತಾ ಇರೋದು ಇವರನ್ನು. ತುಂಬ ಖುಷಿಯಾಯಿತು ಸ್ನೇಹಿತರೆ. ಹೀಗಿತ್ತು ನನ್ನ ಒಂದಷ್ಟು ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.